ಕುಕನೂರು ತಾಲ್ಲೂಕಿನ ಸೋಂಪೂರ ಗ್ರಾಮದ ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನ ಹತ್ತನೇಯ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಶೇಖರ್ ಪಾಟೀಲ್ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಕಲಿತ ಶಾಲೆ ಮತ್ತು ಕಲಿಸಿದ ಶಿಕ್ಷಕರನ್ನು ಎಂದಿಗೂ ಮರೆಯಬಾರದು. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಸಲ್ಲಿಸಲು ಪುಣ್ಯ ಮಾಡಿರಬೇಕು. ನವ ಸಮಾಜವನ್ನು ನಿರ್ಮಾಣ ಮಾಡುವ ಶಕ್ತಿ ಇರುವುದು ಶಿಕ್ಷಕರಿಗೆ ಮಾತ್ರ. ಅಕ್ಷರ ನೀಡಿದ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸುವುದು ಶ್ಲಾಘನೀಯ ಕಾರ್ಯ ಎಂದರು. ನಿವೃತ್ತ ಶಿಕ್ಷಕರಾದ ಕೆವಿ ಉಂಚ್ಗೇರಿ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಶಿಕ್ಷಣವನ್ನು ಜನಸಾಮಾನ್ಯರಿಗೂ ನೀಡಿ ಸಮಾಜದಲ್ಲಿ ಗೌರವವನ್ನು ಹೆಚ್ಚಿಸಲು ಶ್ರೀ ಶರಣಬಸವೇಶ್ವರ ಪ್ರೌಢ ಶಾಲೆಯು ನಲವತ್ತೈದು ವರ್ಷಗಳಿಂದ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವಹಿಸಿದೆ. ಗುರುವನ್ನೇ ಮೀರಿಸುವ ಶಿಷ್ಯ ಬಳಗವನ್ನು ನೋಡಿ ಸಂತಸವಾಯಿತು. ಯುವ ಪೀಳಿಗೆಗೆ ಉತ್ತೇಜನ ನೀಡುವಲ್ಲಿ ಶ್ರಮಿಸೋಣ. ಬದುಕಿನಲ್ಲಿ ಕಳೆದ ದಿನಗಳನ್ನು ನಾವು ಮರೆಯಬಾರದು. ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದು ನನ್ನ ಸೌಭಾಗ್ಯ ಎಂದರು. ಗುರುವಂದನಾ ಮತ್ತು ಸ್ನೇಹ ಸಮ್ಮಿಲನ ರಜತ ಮಹೋತ್ಸವದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಟಿ ಎಫ್ ನೂರಭಾಷವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ R B Abbigeri, Jagadish Kumbara, K V Unchgeri, Ashoka Sanganal, Anil Pujar, Shivanna Gulagannanavar, S V Lamani, Ningappa Karebalappanavar, Hanumanthappa Kavalur ಇವರನ್ನು ಸನ್ಮಾನಿಸುವ ಮೂಲಕ ಗುರುವಂದನೆ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ನಿವೃತ್ತ ಶಿಕ್ಷಕರಿಗೆ ಮತ್ತು ಪ್ರತಿಭಾ ಪುರಸ್ಕಾರದ ಮೂಲಕ ಗ್ರಾಮದ ಸಾಧಕ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಹಳೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಬಳಗವು ಹಳೆಯ ನೆನಪುಗಳೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ವಲಯ ಮೇಲ್ವಿಚಾರಕ ಖಾದರಭಾಷಾ, ಗವಿಸಿದ್ದಯ್ಯ ಬೆಣಕಲ್ಲಮಠ ಎರಡು ಸಾವಿರದ ಮೂರು ನಾಲ್ಕನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು. ಜಗದೀಶ್ ಸಿಂದೋಗಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಸನ್ಮಾನ ಹೊಂದಿದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಹಳೆಯ ನೆನಪುಗಳನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಗಟ್ಟೆರೆಟಾಳ, ಹಳೆಯ ವಿದ್ಯಾರ್ಥಿಗಳಾದ ವಿಜಯಕುಮಾರ ಹೂಗಾರ, ಬಸವರಾಜ ನಿಟ್ಟಾಲಿ, ಎಸ್ ಜಿ ಪಾಟೀಲ, ಮಾಬುಸಾಬ ಬಡಿಗೇರ, ರಮೇಶ್ ಬಟಪ್ಪನಹಳ್ಳಿ, ಮಹೇಶ್ ಹೈದ್ರಿ, ಶಾಂತ ಗೊರಲೆಕೊಪ್ಪ, ಅನ್ನಪೂರ್ಣ ಚಿಕ್ಕನಗೌಡ್ರು, ವಿಜಯಲಕ್ಷ್ಮಿ ಹಿರೇಗೌಡ್ರು, ರೇಖಾ ಹಿರೇಮಠ, ರಮೇಶ್ ಮೈನಹಳ್ಳಿ, ಶಂಕರ್ ಹೂಗಾರ ಹಾಗೂ ಅನೇಕ ವಿದ್ಯಾರ್ಥಿಗಳು, ಗ್ರಾಮದ ಗುರು ಹಿರಿಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಕಾರ್ಯಕ್ರಮವನ್ನ ನೀವೆಲ್ಲರೂ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ಇದು ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು ಅಂತ. ವಿಜಯ್ ಕುಮಾರ್ ನನಗೆ ಭಾಳ ಸಲ ಫೋನ್ ಮಾಡಿ, ಉಗಾರ ಸರ್ ನೀವು ಬರ್ಬೇಕ್ರಿ ಬರ್ಬೇಕ್ರಿ ಅಂತ. ಆ್ಯಕ್ಚುಲಿ ನಾನು ಮೊದಲು ನನಗೆ ಗೊತ್ತಿರಲಿಲ್ಲ ಕಾರ್ಯಕ್ರಮದ. ಅವತ್ತು ಫೋನ್ ಮಾಡೋದತ್ನಾಗ ನೋಡ್ತೀನಿ ರೀ ವಿಜಯ್ ಕುಮಾರ್ ಬರ್ತೀನಿ ಅಂತಂದು. ಆದ್ರೆ ಆಮೇಲೆ ಆಲೋಚನೆ ತಲೆಗೆ ಬಂದಿರ್ತಕ್ಕಂಥದ್ದು ಏನಂತಂದ್ರೆ, ಶಾಲೆಯ ಅಭಿವೃದ್ಧಿಗಾಗಿ ಶಾಲೆಯ ಅಭಿಮಾನ ಇಟ್ಟುಕೊಂಡು ಹಳೆ ವಿದ್ಯಾರ್ಥಿಗಳೆಲ್ಲ ಕಾರ್ಯಕ್ರಮ ಮಾಡ್ತಾರಂತಂತಂದ್ರೆ ನನ್ನ ಉಪಸ್ಥಿತಿ ಕೂಡ ಅಷ್ಟೇ ಒಳ್ಳೆಯದು ಅಂತಂತ ಅನ್ನುವಂಥ ಭಾವನೆ ಐತಿ. ಸೊ ಅದಕ್ಕೆ ನಮ್ಮ ಸೋಂಪುರದಂಥ ಗ್ರಾಮದೊಳಗೆ, ಯಾಕಂದ್ರೆ ನಾವೆಲ್ಲರೂ ಮಾತಾಡ್ತೀವಿ, ನಾವು ಮೊದಲು ಮಾತಾಡೋದನ್ನ ಯಲಬುರ್ಗಾ ಅಂದ್ಕೂಡ್ಲೆ ನಾವು ಅತ್ಯಂತ ಹಿಂದುಳಿದೀವಿ, ಅತ್ಯಂತ ಹಿಂದುಳಿದೀವಿ ಅಂತ. ದಯವಿಟ್ಟು ಇದನ್ನ ಈ ಹಿಂದುಳಿದಿವಿ ಅನ್ನೋ ಶಬ್ದಕ್ಕೆ ಒಂದು ಅದನ್ನ ಅಳಿಸಿ ಹಾಕ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕೆಲಸ ಐತಿ. ಯಾಕಂದ್ರೆ ನಾವು ಎದ್ರೊಳಗೂ ಹಿಂದುಳಿದಿಲ್ರಿ. ನಮ್ಮ ನಾವು ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡು ಅನುಷ್ಠಾನ ಮಾಡಿದ್ವಿ ಅಂತಂದ್ರೆ ಖಂಡಿತವಾಗಿ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕ ವ್ಯವಸ್ಥೆಯನ್ನ ನಮ್ಮ ತಾಲೂಕಿನಲ್ಲಿ ತರಲಿಕ್ಕೆ ಈಗಲೂ ಕಾಲಾವಕಾಶಗಳು ಇರ್ತಕ್ಕಂಥದ್ದು ಅಂತ. ಸೊ ಹಂಗಾಗಿ ಏನು ನೀವೆಲ್ಲರೂ ಎರಡ್ ಸಾವಿರದ ಮೂರು ಮತ್ತು ನಾಲ್ಕನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ಇದಕ್ಕೆ ನಿಮ್ಗೆ ಎದಕ್ಕೆ ನಾನು ಬಹಳಷ್ಟು ಖುಷಿ ಪಡ್ತೀನಿ ಅಂತಂತಂದ್ರೆ, ನಾನು ಹಿಂದೆ ನಡೆದಿರ್ತಕ್ಕಂಥ ದಾರಿನ ನೆನಪಿಸ್ಕೋಬೇಕ್ರಿ ಯಾವತ್ತಿಗೂ. ನಾನು ಹಿಂದೆ ಯಾವ ರೀತಿ ಒಳಗೆ ನಡ್ಕೊಂಡು ಬಂದೀನಿ ಮತ್ತೆ ನಾನು ಗುರಿಯನ್ನ ಮುಟ್ಟಿಸ್ಲಿಕ್ಕೆ ಯಾರು ಕಾರಣರು ಅನ್ನೋದನ್ನ ಅರ್ಥೈಸ್ಕೊಂಡು ನಾವು ಸಮಾಜದೊಳಗ ಬಾಳ್ವೆ ಮಾಡಿದ್ವಿ ಅಂತಂತಂದ್ರೆ ಖಂಡಿತವಾಗಿ ಉತ್ತಮವಾಗಿರ್ತಕ್ಕಂಥ ನಾಗರಿಕರನ್ನ ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯತೆ ಐತೆ ಅಂತ. ಆದ್ರೆ ನಿಮ್ ಕೆಲಸ ಇಲ್ಲಿಗೆ ಮುಗಿಲಿಲ್ಲ. ಮುಂದುವರಿದ ಭಾಗವಾಗಿ ಇವತ್ತು ಗುರುಗಳಿಂದ ಕಲ್ತ್ಕೊಂಡು ಒಂದು ಹಂತಕ್ಕೆ ಬಂದ್ಮೇಲೆ ಇವತ್ತು ನೀವು ಸಮಾಜದೊಳಗೆ ನಿಮಗೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನಗಳು ಇರ್ತಕ್ಕಂಥದ್ದು. ಆದ್ರಿಂದ ಈ ಸ್ಥಾನಮಾನಗಳನ್ನ ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೇನೆ ಏನು ನಿಮ್ಮ ಮಕ್ಕಳ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಮಕ್ಕಳಿಗೆ ಅಕ್ಷರವನ್ನು ಕೊಡತಕ್ಕಂಥ ಕೆಲಸ ದಯವಿಟ್ಟು ಮಾಡ್ರಿ ಅಂತ. ಯಾಕಂದ್ರೆ ಜೀವನದೊಳಗ ಏನ್ ಕೊಟ್ಟರು ಅದು ಶಾಶ್ವತ ಆಗಲ್ರಿ. ಆದ್ರೆ ಅಕ್ಷರವನ್ನು ಕೊಟ್ಟು ಶೈಕ್ಷಣಿಕ ಬದುಕನ್ನ ಕಟ್ಕೊಡ್ಲಿಕ್ಕೆ ನಾವೆಲ್ಲರೂ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಿವಿ ಅಂತಂತಂದ್ರೆ ಖಂಡಿತವಾಗಿ ಆ ಮಕ್ಕಳು ಮುಂದೊಂದು ದಿನ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಾಧನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯತೆ ಐತಿ. ಆದ್ರಿಂದ ನಾವು
ಎರಡು ಸಾವಿರದ ಮೂರು ನಾಲ್ಕು ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ಈ ದಿವ್ಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ದಿವ್ಯಾತ್ಮಗಳಿಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ಅತ್ಯಂತ ಉತ್ಸುಕತೆಯಿಂದ ಆಯೋಜನೆ ಮಾಡಿ ಇದನ್ನು ಯಶಸ್ವಿಗೊಳಿಸಲು ಕಾರ್ಯಭೂ ಕಾರಣೀಭೂತರಾಗಿರ್ತಕ್ಕಂತಹ ಎಲ್ಲ ಎರಡು ಸಾವಿರದ ಮೂರು ಮತ್ತು ನಾಲ್ಕನೇ ಸಾಲಿನ ಆ, ಎಲ್ಲ ಆ, ವಿದ್ಯಾರ್ಥಿ ವೃಂದಕ್ಕೂ ಮತ್ತು ಈ ಊರಿನ ಅವರಿಗೆ ಸ ಸಹಕಾರವಾಗಿ ನಿಂದಿರ್ತ ನಿಂತಿರ್ತಕ್ಕಂಥ ಎಲ್ಲ ಆ, ಊರಿನ ಗುರು ಹಿರಿಯರಿಗೂ ನಮಸ್ಕರಿಸುತ್ತಾ, ಅದು ಇದೆ ಎದೆಯಲ್ಲಿ ಬೆಳಕಿನ ಬದಿಯಲ್ಲಿ ರಸಗಂಗಾ ನದಿಯಲ್ಲಿ ಅದರುಗಮ, ಹೆಸರದಕ್ಕೆ ಪ್ರೀತಿ, ಅದು ಹಿಗ್ಗಿನ ರೀತಿ, ಅದು ಆತ್ಮದ ನೀತಿ, ಮಧು ಸವಿದಂತೆ ಅಂತಕ್ಕಂತಹ ದರಾ ಬೇಂದ್ರೆಯವರ ಮಾತಿನ ಅನ್ವರ್ಥವಾಗಿ ಇವತ್ತು ಈ ಕಾರ್ಯಕ್ರಮ ಜ.
ನಲವತ್ತೈದರಿಂದ ಈ ಶಾಲೆ ನಡೆದು ಬಂದು ಇವತ್ತು.
ನಲವತ್ತು ವರ್ಷ ಆತು. ಈ ಶಾಲೆ ಎಂಬತ್ತೈದರಿಂದ ಪ್ರಾರಂಭವಾಗಿ ನಲವತ್ತೈದು ವರ್ಷಗಳಿಂದ ವರ್ಷ ಮುಗಿತಾ ಬಂತು. ಆದರೆ ಇಲ್ಲಿ ನಾವು ಪಟ್ಟಿರ್ತಕ್ಕಂಥ ಕಷ್ಟ ಅದ್ಭುತವಾಗಿರ್ತಕ್ಕಂಥ ಕಷ್ಟ. ಅದಕ್ಕನುಗುಣವಾಗಿ ನಾನು ಒಂದು ಏನೋ ಒಂದು ಭಾವನೆಗೆ ತಿಳಿದು ಬಂತು, ಒಂದು ಚಿಕ್ಕದಾಗಿರ್ತಕ್ಕಂಥ ಹಾಡು ಬರೆದೀನಿ. ಅದನ್ನು ಸ್ವಲ್ಪ ಅವಲೋಕನ ಮಾಡಿರಿ. ಹುಟ್ಟಿದ ಕ್ವಾಣೆ ನೋಡಾಕ ಬಂದಿವ್ರಿ ಹತ್ತು ಜನ ಗುರುಗಳು, ಹುಟ್ಟಿದ ಕ್ವಾಣೆ ನೋಡಾಕ ಬಂದಿವ್ರಿ ಹತ್ತು ಜನ ಗುರುಗಳು, ಇವರು ನೊಂದ ಜೀವಿಗಳು. ಸಾವಿರದ.